ಈ ನನ್ನ ಮಗ ಏನು ಬರಲೇ ಇಲ್ವಲ್ಲ? ಅವ್ರಿಗೆ ಪಾರಿ ಕರ್ಕೊಂಬರ್ತೀನಿ ಅಂತಂದು ಮನೆಗೆ ಹೋಗಿದ್ದೀನಿ ಅಂತಂತಂದ, ಇನ್ನು ಈಟ ಥರ ಬರಲಿಲ್ಲ ಈ ನನ್ನ ಮಗ. ಓ ಆಗೋ ಆಗೋ ಅಲ್ಲಿ ಬರ್ತೀರಂಗವನೇ. ಲೇ ಒಬ್ಬನೇ ಬರ್ತಿದ್ಯಲ್ಲೋ, ಎಲ್ಲ ಪಾರಿ? ಏ ನಾನು ಒಬ್ಬನೇ ಬಂದಪ್ಪ, ಸಾಕದಂಗಾಯ್ತು. ನಿಮಿಷ ಸುಧಾರಿಸ್ಕೊಳ್ಳೋಗಿರೋ, ಏನು ಮಾಡ್ಕೊಂತೀಯೋ? ಮೆಟ್ಲ ಮೇಲಿಂದ ಹತ್ಕೊಂಬರೋಷ್ಟೊತ್ತಿಗೆ ಅಪ್ಪ ಪ್ರಾಣ ಬಾಯಿ ಬಂದ್ಬಿಡ್ತು. ಒಂದು ನಿಮಿಷ ಇರೋ, ನೀರಿದಾವೇನಾ? ಊರಿಗಿನ ಮುಂಚೆ ಬೆಳಗಿನ ತಿಂದಂಗೆ ಉಂಡಂಗೆ ಇಲ್ಲಿ ರೆಡಿ ಮಾಡಕ್ಕೆ ಬಂದಿರೋ ನಾನು, ಇವನಿಗೆ ಅಲ್ಲಿಂದ ಇಲ್ಲಿಗೆ ನಡ್ಕೊಂಬಂದಿರೋದಕ್ಕೆ ಸುಸ್ತಾತಂತೆ. ಮುಚ್ಕೊಂಡಿರ ಅವನವನು. ಪಾರಿಯಲ್ಲಿ ಹೇಳ, ಬೆಳಗಿಂದ ನಾನು ರೆಡಿ ಮಾಡ್ಕೊಂಡು ಎಲ್ಲ ಕೂತ್ಕೊಂಡಿದ್ದೀನಿ, ನಾನು ಟೆನ್ಷನ್ ಹಚ್ಚಿಸ್ಬೇಡ ನೀನು. ಹಾ ನಾನು ಒಬ್ಬನೇ ಬಂದೋ, ಒಬ್ಬೊಬ್ಬರೇ ಬರೋಣ ಅಂತಂತಂದು. ಒಬ್ಬೊಬ್ಬರೇ ಬರೋಣ? ಲೇ ಇಲ್ಲಿ ಊರಿಗೆಲ್ಲ ಕಲ್ತಿದ್ಯೋ ನೀನು ಬಡಿ ಮಗನೇ? ಏ ಇಲ್ಲ ಕಣಲೇ, ನಾನು ಮನೆಯಿಂದ ತಪ್ಪಿಸ್ಕೊಂಬಂದಿದ್ದೆ, ಒಂದು ದೊಡ್ಡ ಅವಾಂತರ ಕುತ್ಕೊಂಡಿತ್ತು. ಹೆಂಗೋ ಹತ್ರ ತಪ್ಪಿಸ್ಕೊಂಬಂದು ಅಲ್ಲಿ ಪಾರಿ ಮನೆಗೆ ಹೋಗಿ ನಾನು ಮುಂದೆ ಹೋಗ್ತೀನಿ, ಪಾರಿ ನೀನು ನಿಂತು ಬಾ ಅಂತಂದೇಳಿ ಹೆಂಗೋ ಬಂದ್ಬತ್ಲಾಗೆ ಆಕೆ ಸೀತ ಅತ್ತನು ಮಾಮನು ನಾವು ಬರ್ತೀವಿ ಅಂತಂದ್ರು. ಹ್ಞೂ ಸರಿ ಆಯ್ತು ನೀವು ಬರ್ರಿ ಅಂತಂದೇಳಿ ನಾನು ಇತ್ಲ ಬಂದು ನೋಡು. ಹೌದೇನು? ಹ್ಞೂ ಥೋ ಅಲ್ಲೇ ಟೈಮ್ ಆಗ್ತಾ ಬಂತು ಕಣೋ. ಏ ಮಟ್ ಮಟ್ ಮಧ್ಯಾಹ್ನ ಮದುವೆ ಆಗನಂತ ಮಾಡಿದೀಯೇ? ಅಯ್ಯಯ್ಯ, ಶಾಸ್ತ್ರ ಸಂಬಂಧ ನೋಡ್ಕೊಳಕ್ಕೆ ನಾವೇನು ಅರೇಂಜ್ ಮ್ಯಾರೇಜ್ ಆಗ್ತಿದ್ದೀವಿ? ಅಯ್ಯ ಓಡ್ ಬಂದು ಮದುವೆ ಆಗ್ತಿದ್ದೀವಿ, ಎಲ್ಲ ದೇವ್ರಿಗೆ ಬಿಟ್ಟಿದ್ದು. ಹ್ಮ್, ಅದೇನೋ ನಿಜ ಬೇಡ. ಹ್ಞೂ ಆಗಾಗ ಪಾರಿನೂ ಬರಂಗದ ನೋಡಲ್ಲಿ, ಅಲ್ಲಿ ಬರ್ತದ ನೋಡಲ್ಲಿ. ಪಾರಿ ಸುಸ್ತಾತಾ?
ಹ್ಞೂ ರವಿ, ಭಾಳ ಸುಸ್ತಾಯ್ತು. ಅಲ್ಲಿಂದ ಹತ್ಕೊಂಡ್ ಬರೋತಿಗೆ ಸುಸ್ತಾಯ್ತು.
ಅಪ್ಪ ಪ್ರಣಯ ಪಕ್ಷಿಗಳ ಸ್ವಲ್ಪ ತಡ್ಕೊಳ್ರಪ್ಪ ಮದುವೆ ಮಾಡೋವರೆಗೂ.
ಏ ದಿರೋಣ, ನಿನಗೇನು ಸ್ವಲ್ಪನೂ ಗೊತ್ತಾಗಲ್ಲ ನಿನಗೆ? ಇಷ್ಟು ಮ್ಯಾಲ ಬೆಟ್ಟದ ಮೇಲೆ ದೇವಸ್ಥಾನಕ್ಕೆ ಕರ್ಕೊಂಬಂದಿಯಲ್ಲ ಮರಿಯ, ಮದುವೆ ಆಗ್ರಿ ಅಂತಂತಂದು. ಅಲ್ಲಿ ಅದನ್ನ ಕೆಳಗು ದೇವಸ್ಥಾನ ನೋಡಿ, ಅಲ್ಲೇ ಶಿವಪ್ಪನ ದೇವಸ್ಥಾನ ಇತ್ತು, ಅಲ್ಲಿ ಮದುವೆ ಆಗೋದಿತ್ತು. ಆ, ನೀನು
ಅಮ್ಮ ತಾಯಿ ಪರವ, ಹಾಂ ಇದು ಊರಿಕೆಲೆ ಎಲ್ಲ ಸೇರಿ ಮಾಡ್ತೀರ ಮದುವೆ ಅಲ್ಕಣವ ಪರವ. ಊರೊಳಗಿನ ದೇವಸ್ಥಾನ ಆಗಿದ್ರೆ ಹಾಂ ಇವ್ರ ಅಪ್ಪ ಬಂದು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಿರೋ ನೀವು, ಗೊತ್ತಾಯ್ತಾ? ಅದಕ್ಕೆ ನಾನೇನೋ ಊರಿಗಿನ ಮುಂಚೆ ಬಂದು ಇಲ್ಲಿ ಯಾರು ನರ್ಪಿಳ್ಳೇನೇ ಇಲ್ಲ. ಹಾಂ ಇಲ್ಲಿ ನಾನು ಬಂದು ಕಾದ್ಕೊಂಡು ನಿಮಗೆಲ್ಲ ಜೊತೆ ಮಾಡಿ ಮಾಡಿರಿ. ಓಹೋ ಚೆನ್ನಾಗಿ ಮಾತಾಡ್ತೀಯ, ಚೆನ್ನಾಗಿ ಮಾತಾಡ್ತೀಯ ತಕ. ಅಯ್ಯ ಸಾಕು ಸುಮ್ ಕೂತ್ಕೊಳ್ಳೋ. ಏನಾಗೆ ನಾನು ಮಾಡಿದೆ ನಾನು ಮಾಡಿದೆ ನಾನು ಮಾಡಿದೆ ನಾನು ಮಾಡಿದೆ ಅಂತಂದು ಹೇಳ್ತೀಯ. ಬಲಗೈ ಮ- ಮಾಡಿದ್ದು ಎಡಗೈ ಗೊತ್ತಾಗ್ಬರ್ತಂತ ಕಣಲೇ, ಗೊತ್ತಾಯ್ತಾ? ಅಪ್ಪ ಸಾಹೇಬ, ನಾಳೆ ನಿಂಗೆ ಕೂಸಟೆ ಮಾಡ್ತಿಲ್ಲ ನಾನು. ಹಿಂಗೆ ಯಾರನ್ನಾರು ಇಷ್ಟಪಟ್ಬಿಟ್ಟು ಲವ್ ಮಾಡ್ಬಿಟ್ಟು ಬರ್ತೀನಿ. ಅವ ನೀವು ಹಿಂಗೆ ಗಂಡ ಹೆಂಡತಿ ಬಂದ್ಬಿಟ್ಟು ನನ್ನ ಮದುವೆ ಮೊದಲಿಂದ ಮಾಡ್ಬೇಕು. ಹಾಂ ನಾನು ಸುಮ್ ಸುಮ್ಮನೆ ಮಾಡ್ತೀನಿ ಅಂತ ಮಾಡಿದ್ಯಾ?
ಏ ಬಿಡ್ದಿರೋಣ, ನಿನಗೆ ನಿಜಂದಾಗ ಯಾವ ಹುಡುಗಿನ ಇಷ್ಟಪಡಲ್ಲ, ನಿಂಗಿನ್ನೇ ಮದುವೆನೂ ಆಗಲ್ಲ, ನಿನ್ನಿನ್ ಮುಖಕ್ಕೆ ಇನ್ಯಾರು ಇಷ್ಟಪಡ್ತಾರೆ ನಿನ್ನ ತಗ.
ಅಗಳಗಳಗಳು ನೋಡೋ ಹೆಂಗ್ ಮಾತಾಡ್ತಾಳೆ ನೋಡ ಪಾರಿ, ನನ್ನ ಮುಖಕ್ಕೆ ಯಾರು ಇಷ್ಟಪಡಲ್ಲಂತ. ಓ ಯಮ ತಾಯಿ, ನೀನು ಇವ್ನ ಮಕ್ಳಿಗೆ ಯಾವ್ದೈತೆ ಅಂತ ಇಷ್ಟಪಟ್ಟಿದ್ದೆ ಇವನ್ನ. ಒಳ್ಳೆ ಕರ್ರಿಗೆ ಎಣ್ಣೆ ಇದ್ದಂಗೆ ಅದನ್ನೇ ಇವ್ನ ಇಷ್ಟಪಟ್ಟು ತಲಿಕಿ. ನನಗೆ ಬೆಳ್ಳಗೆ ಹ್ಯಾಂಡ್ಸಮ್ ಹ್ಯಾಂಡ್ಸಮ್ ಹುಡುಗ ನಾನು. ಆ ನನಗೆ ಹುಡುಗಿರು ಬೀಳಲ್ವಾ? ನೋಡ್ತೀರಿ ನೋಡ್ತಿರೋ ಚಾಲೆಂಜು. ಹಾಂ ಹೆಂಗ್ ಬೀಳ್ತಾರೆ ನಂಗೆ ಹುಡುಗಿರು ಅಂತಂತಂದು.
ಹ್ಮ್ ಸರಿ ಸರಿ ಸರಿ, ನನಗೂ ಖುಷಿನೇ ಹಂಗಾಯ್ತು ಅಂತಂದ್ರೆ. ನಾವೇ ಬಂದು ಮುಂದೆ ನಿಂತು ಎಲ್ಲದನ್ನು ಜೊತೆ ಮಾಡಿ ಮದುವೆ ಮಾಡ್ತೀವಿ ತಗ. ನಾನ್ ಸುಮ್ಮನೆ ತಮಾಷೆ ಮಾಡ್ದೆ ನಿಂಗೆ ಅಷ್ಟೇನೆ.
ನಂಗೂ ಗೊತ್ಬಿಡೆ ಪಾರಿ. ಚೂರು ಅ- ಹಂಗೆ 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 ನಿಮ್ಮ ಗಂಡಗೆ ಚೂರು ರೆಕಮೆಂಡ್ ಮಾಡು. ನಿಮ್ಮ ಗಂಡ ಮನೆಗೆ ಇತ್ಲಾಗದಳಲ್ಲ ಆಕಿ, ಬ್ಯೂಟಿ ಕ್ವೀನು, ಇಂಗ್ಲೀಷ್ ಟೀಚರ್ ಅಮ್ಮ. ಅವ್ಳು ಹೆಂಗಾರ ಸೆಟ್ ಮಾಡ್ಕೊಡ್ಲಿ ಅಂತ ಒಂಚೂರು ರೆಕಮೆಂಡ್ ಮಾಡಿ ಪಾರಿ. ಮುಂದಿನ ಮುಂದೆ ಮಾಡ್ಕೊಳ್ಳೋಣ, ಈಗ ಸುಮ್ಮನೆ ಇರು. ಹೌದು ಕಣಪ್ಪ, ನಿಂದೇನೆ ಈಗ ಗೃಹಸ್ಥಾಶ್ರಮಕ್ಕೆ ಸೇರ್ಬಿಟ್ಟೆ, ಇನ್ನೆಲ್ಲಿ ನಮ್ಮ ಕತೆ ನಮ್ಮ ಮೇಲೆ ಎಲ್ಲಿ ಯೋಚನೆ ಮಾಡ್ತೀಯಾ? ನೋಡೋಣ ನೋಡೋಣ. ತೋ ಟೈಮ್ ಆತು, ಎಲ್ಲಿ ಈಗ ಯಾರಿಗೆ ಕಾಯ್ತಿದ್ದೀರಾ ಏನು ಅಂತಂದೊಂದು. ತೋರ್ ಅತ್ತೆ ಮಾವು ಬರ್ತಿದಾರೆ ನೋಡಲ್ಲಿ, ಅವ್ರಿಗೆ ಕಾಯ್ತಿದ್ದೀವಿ ನೋಡಪ್ಪ.
ನಮ್ಮ ಪಾರ ಮುಂದೆ ರವೆಪ್ಪನ ಜೋಡಿ ನೋಡ್ತೀರಿ, ನಂಗೆ ಭಾಳ ಖುಷಿ ಆಗತ್ತಂಗೇನಿ ಅಲ್ಲ ಅಜ್ಜ?
ಏ ಹ್ಞೂ ಕಣೆ ಪರಿ, ಒಳ್ಳೆ ಶಿವಪತಿ ಶಿವಪತಿ ನೋಡಂಗಾಕತಿ.
ಓ ಅಪ್ಪ ರವಿ, ನಿಮ್ಮ ಅತ್ತೆ ನಿಮ್ಮ ಮಾವ ಬಂದವ್ರೆ, ಒಂಚೂರು ನಿಮ್ಮ ಹುಡುಗಿ ಕೈ ಇಟ್ಕೊಂಡಿರೋದು ಒಂಚೂರು ಬಿಟ್ಬಿಟ್ಟು ಹಾಂ ಒಂಚೂರು ಹಾಂ ಹಂಗೆ ನೋಡಲ್ಲಿ.
ಸರಿ ಸರಿ, ಟೈಮ್ ಆತು. ಸಿಟಿ ಆರ್ ತಂದಿದೆಯಲ್ಲ ಕೊಡು, ಆರ್ ಹಾಕೊಂಡ್ಲಿ, ಆರ್ ಹಾಕೊಂಡತ್ಲಾಗೆ ತಲೆ ಕಟ್ಟಿಸ್ಬಿಡು, ನಾ ಬೇಗ ಬೇಕಾತ್ಲಾಗೆ.
ಹ್ಮ್ ಸರಿ ಕಣ ಅಜ್ಜ, ಅತ್ತಕ.
ಅಲ್ಲ, ಬರೀ ಎರಡು ಆರು ತಂದಿದ್ದೀರಿ, ಏನೋ ತಂದಿಲ್ಲ ನೀವು ಎತ್ತ ಜೋಡಿಸ್ಕೊಂಡು?
ಓ ಎಲ್ಲ ತರೋಣ ಅಂತ ಮಾಡಿದ್ದಿ ಕಣದಿರು. ಏನ್ ಮಾಡೋಣ, ರೋಡ್ನ ಬರ್ತಾ ಹೆಂಗಸ್ರೆಲ್ಲ ಯಾಕೆ ಯಾಕೆ ಅಂತಂತಂದು ಏನಾಗೆ ಹಂಗೆ ಕೇಳಿದ್ರು. ನಾನ್ ಸುಮ್ಮನೆ ಮತ್ತೆ ಯಾತಿಗೆ ಸುಮ್ಮನೆ ಅಂತಂತಂದು ಎಲ್ಲ ಮನೆಗೆ ಇಟ್ಟು ಬಂದತ್ಲಾಗಿ ಸುಮ್ಮನೆ ಎರಡು ಆರ ಇಟ್ಕೊಂಡು ಸುಮ್ಮನೆ ಹಿಂಗೆ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತಂದೇಳಿ ಸುಮ್ಮನೆ ವಯಸ್ಸು ನಾನು ಅತ್ಲಾಗೆ ಬಂದ್ವತ್ಲಾಗಿ.
ಹ್ಞೂ, ಒಳ್ಳೆ ಕೆಲಸ ಮಾಡ್ತೀನಿ, ತಾ ತಾಳಕತ್ಲಕ್ಕೆ ಹೋಗ್ಲಿ.
ಯಾರಾದ್ರು ಪುರೋಹಿತರು ಬಂದಿದ್ದಿದ್ರೆ ಭಾಳ ಚೆನ್ನಾಗಿರೋದು ಮಂತ್ರ ಪಂತ್ರ ಹೇಳಕ್ಕೆ. ಯಾರು ಪುರೋಹಿತರೇ ಇಲ್ಲ, ಏನ್ ಮಾಡೋದು?
ಅದೇ ಪುರೋಹಿತರೆಲ್ಲ ಯಾಕೆ ಬೇಕು, ಇವನೇ ಅವನಲ್ಲ ನಮ್ಮ ದೀರು, ಅವನೇ ಹೇಳ್ತಾನೆ ಮಂತ್ರನ. ಎಲ್ಲ ಬಡ್ಡಿ ಮಗನೇ, ನಾನು ನಿನ್ನ ಫ್ರೆಂಡು ಅಂತ ಮಾಡ್ಕೊಂಡಲ್ದೆ, ಅಲ್ಲಿ ಪುರೋಹಿತನು ಮಾಡ್ಬಿಟ್ಟಲ್ಲೋ. ಇನ್ನು ನಿನ್ಗೆ ಏನೇನು ಬೇಕೋ ನಿನ್ನ ಅವಶ್ಯಕತೆಗೆ ಏನೇನಾಗಿ ನಾನು ಬದಲು ಮಾಡ್ತೀಯೋ, ಒಟ್ಟು ನಾನು ಹೆಂಗ್ ಸಾಗ್ ಮಾಡಲಿಲ್ಲದ್ರೆ ಅಷ್ಟು ನಾನು ಪುಣ್ಯ ನೋಡಪ್ಪ, ಇನ್ನೇನಾರ ಮಾಡ್ಬಿಡು. ಏ ಅಂಥವೆಲ್ಲ ಮಾಡಲ್ಲ, ಅಂಥವೆಲ್ಲ ಮಾಡಲ್ಲ, ಅಂತ ತಪ್ಪು ಕೆಲಸ ಎಲ್ಲ ಮಾಡಲ್ಲ ದೀರು.
ಏ ಈಗ ಸಾಕ್ ಸಾಕ್ ಮಾತಾಡಿದ್ದು. ಏ ಒಂದೀಟ ಮಂತ್ರ ಹೇಳಪ್ಪ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ತಂಟೆ ಭದ್ರಾಮಿ ಶುಭಗೆ ತ್ವಂಜೀವತ್ಸ ದರ್ಶತಂ. ಇಬ್ರು ಹಿಂಗೆ ನೂರು ಕಾಲ ಖುಷಿ ಖುಷಿಯಾಗಿ ಖುಷಿ ಖುಷಿಯಾಗಿ ಬಾಳ್ರಿ.
ಅಜ್ಜ, ನಂಗಂತೂ ಭಾಳ ಸಂತೋಷ ಆಗ್ತೈತೆ ಕಣಜ್ಜ. ಆ ನನ್ನ ಮಗಳು ನೋಡ್ತಿದ್ದೆ ಅಂದ್ರೂ ಒಂದ್ ಕಡೆಗೆ ಭಾಳ ಬೇಜಾರಾಗ್ತತೆ. ಏನ್ ಮಾಡ್ತೀನಿ, ನನ್ನ ನೀರೋಳ್ ಮಗಳದ ಮದ್ವೆ ಹೆಂಗ್ ಮಾಡೋಣ, ನಾಲ್ಕು ಜನ ಕರೆದು ನಾಲ್ಕು ಜನಕ್ಕೆ ಅನ್ನ ಹಾಕಿ ಹೆಂಗ್ ಮಾಡೋಣ ಅನ್ಕೊಂಡಿದ್ದೆ. ಏನ್ ಮಾಡ್ತಿ, ನನ್ನ ಮಗಳು ಮದ್ವೆ ಈಗ ಹಿಂಗೆ ಹಿಂಗಾಗ್ಬಿಡ್ತಲ್ಲ ಅಂತ.
ಹೋಗ್ಲಿ ಬಿಡಿ ಸಿಟಿ, ಹೆಂಗ ಚೆನ್ನಾಗಾದ್ರೆ ಸಾಕಲ್ಲ. ನನ್ನ ಮಗಳು ಖುಷಿಯಾಗಿ ಅವಳು ಇಷ್ಟಪಟ್ಟು ಹುಡುಗನ್ನ ಆ ಮದುವೆ ಆಗಿ ಖುಷಿಯಾಗಿ ಆರಾಮಾಗಿರ್ತಾಳಲ್ಲ, ಅದ್ ನೋಡಿ ನಾವು ಭಾಳ ಖುಷಿ ಪಡ್ಬೇಕು ಅನಿಸಿತಿ. ಆ
ಏ ಅದೇನೋ ನಿಜ ಕಣಜ, ನಾ ನಮ್ಮ ಮುಂದೆ ಏನೋ ಹೋದ್ಮೇಲೆ ಏನೇನೋ ಅವತಾರ ಆಡ್ತಾಳೋ ಏನೋ ನಂಗೆ ಆಗೈತಿ.
ಏ ಇದ್ದಾವೆ, ಹೋಗ ನಾಲ್ಕು ದಿನ ಸ್ವಲ್ಪ ಕಟ್ರಪಟ್ರ ಕಟ್ರಪಟ್ರ ಅಂತಾರೆ, ಆಮೇಲೆ ಸೊಸೆ ಅಂತ ಒಪ್ಕೊಂಡಿರ್ಬೇಕು, ಒಪ್ಕೊಂತಾರೆ ಆಮೇಲೆ.
ಅಷ್ಟೇ ಅಷ್ಟೇ.
ಮಗ ಹಂಗ ಹಿಂಗ ಗೃಹಸ್ಥಾಶ್ರಮ ಕಾಲಿಟ್ಬಿಟ್ಟಲ್ಲೋ. ಹ್ಞೂ, ನೀನು ಇಡುವಂತೆ ಬಿಡು. ಹ್ಞೂ ಮಗ, ನನಗೂ ಇಡಕ್ಕೆ ಬಲು ಆಸೆ ಕಣೋ. ಆ ನನಗೂ ಬೇಗ ಮದುವೆ ಆಗ್ಬೇಕು ಅನ್ನಿಸ್ತೈತೆ. ನಮ್ಮ ಅಮ್ಮಂಗೆ ಹೇಳ್ತೀನಿ ಕಣೋ, ಅಮ್ಮ ಮದುವೆ ಮಾಡಮ್ಮ ಮದುವೆ ಮಾಡಮ್ಮ ಅಂತಂತಂದ್ರೆ ನಿನಗಾಕ ಅನ್ನನೇ ವೇಸ್ಟು, ಇನ್ನು ನೀನು ಹೆಂಡ್ತಿಗೆ ಬೇರೆ ತಂದಾಕ್ಬೇಕೇನೋ ನಾವು ಅಂತಂದು ನಮ್ಮ ಅಪ್ಪ ನಮ್ಮಮ್ಮ ಹೆಂಗ್ ಬೈತಾರೆ ಕಣೋ. ಏ ಯೋಚನೆ ಮಾಡು ಮಗ, ನಿಂಗೋಸ್ಕರ ಊರೊಳಗೆ ಒಂದು ಮಠ ಕಟ್ಟಣ ಅಂತ ಮಾಡಿದ್ದೀನಿ. ಆಮೇಲೆ ನನ್ನ ಮಕ್ಕಳನ್ನೇ ನಾನು ಕಳಿಸ್ತೀನಿ ಮಗ, ಒಂಚೂರು ಹಂಗೆ ಹಂಗೆ ಮಠದ ಒಂಚೂರು ಹಂಗೆ ವಿದ್ಯಾಭ್ಯಾಸ ಹೇಳ್ಕೊಟ್ಬಿಡು. ಹಾಂ, ಸುಮ್ಮನೆ ಹಿಂಗೆ ಬ್ರಹ್ಮಚಾರಿಯಾಗಿ ಇದ್ಬಿಡು ಮಗ, ನಿನಗೆ ಯಾಕೆ ಸಂಸಾರ ಗಿಂಸಾರ ಎಲ್ಲ.
ಅಲ್ಲಡ, ನೀನು ಎಣ ಮದುವೆಗೆ ಸೀತತೆ ಹೆಂಗಾಗ್ತೈತೆ? ಸಿದ್ಧತೆ ಸಿದ್ಧತೆ.
ಏನಪ್ಪ?
ಅಲ್ಲ, ನಿಮ್ಮ ಅಕ್ಕನ ಮಕ್ಕಳು, ನಿಮ್ಮ ತಂಗಿ ಮಕ್ಕಳು ಯಾರನ ಅವರಾ? ಅಲ್ಲ, ಪಾರಮ್ಮಗೆ ತಂಗಿ ಆಗಂತಾರೆ ಯಾರನ, ತಂಗಿ ತಂಗಿ ಅಂತಾರೆ ಯಾರ ಇದ್ರೆ ಇದ್ರೆ ಅನ್ಸರು ನಮಗೆ ಹಂಗೆ ಹಂಗೆ ಸ್ವಲ್ಪ ರೆಕಮೆಂಡ್ ಮಾಡ್ಬಿಟ್ಟು ಮದುವೆ ಗಿದ್ವೆ ಮಾಡ್ತೀರೇನೋ ಅಂತ.
ಅಯ್ಯೋ, ಯಾರು ಇಲ್ಲಪ್ಪ. ಇದಾಳೆ ನನ್ನ ತಂಗಿ ಮಗಳೊಬ್ಳು. ಏ, ಅವಳೆಲ್ಲಿ ನಿನಗೆ ಸೂಟ್ ಆಗ್ತಾಳೆ ಬಿಡಪ್ಪ, ನಿನಗೆ ಆಕೆಗೆ ಹೊಂದ್ಕೆ ಆಗಲ್ಲ.
ಓಯ್, ಯಾಕೆ ನಾನು ರಾಜ್ಕುಮಾರ ರಾಜ್ಕುಮಾರ ಇದ್ದಂಗಿದ್ದೀನಿ, ನಾನು ಅಂದ್ಕೆ ಆಗಲ್ಲಿ. ಈ ನಮಗೆ ಕರಿಯೋಗೆ ನಿಮ್ಮ ಪಾರಿ ಕೊಟ್ಟಿರಾ? ನಾನು ಹಿಂಗೆ ಬೆಳ್ಳಗೆ ಎಷ್ಟು ಚೆನ್ನಾಗಿದ್ದೀನಿ, ನನಗೆ ಕೊಡಲ್ಲೇನು?
ಏ, ಆಕೆ ಒಂಚೂರು ಸ್ಟ್ಯಾಂಡರ್ಡ್ ಗಾತಿ ಕಣಪ್ಪ, ಒಂಚೂರ ಸ್ಟ್ಯಾಂಡರ್ಡ್ ಗಾತಿ ಅವ್ರು. ಅವನು ಆಟೆ ಅವಳು, ಅವರು ಪಟ್ಟಣದಾಗ ಅವರೇ, ಅವರು ಬೈ ಸ್ಟ್ಯಾಂಡರ್ಡ್ ಗಾತಿರ ಅವರು, ಅವರೆಲ್ಲ ಹೋಗ್ತಾರೆ ಬಿಡಪ್ಪ.
ಹಂಗ ಒಂಚೂರು ಹಂಗೆ ರೆಕಮೆಂಡ್ ಮಾಡ್ತೀರಿ ಯಾವಾಗವಾಗ, ನಮ್ಮ ಕಡೆದೊಂದು ಗಂಡೈತೆ ಅಂತಂದು.
ಹ್ಞೂ, ನೋಡೋಣ ಬಿಡಪ್ಪ, ನೋಡೋಣ ನೋಡೋಣ ತಗ.
ಸಿದಿ, ಈಗ ಹೋದ ತಕ್ಷಣ ಮನೆಗೆ ಹಂಗೆ ಹಬ್ದೂಟ ಮಾಡ್ಬೇಕು, ಹಬ್ದೂಟಯ. ಆ ಊರಾಗೆ ನಿನ್ ಗೊತ್ತಿರ ಹೆಂಗಸ್ರನ್ನೆಲ್ಲ ಕರಿತೀನಿ, ನನಗೂ ಗೊತ್ತಿರ ಗಂಡಸ್ರನ್ನ ಕರ್ಕೊಂಬರ್ತೀನಿ. ಆ ಇಡೀ ಊರಿಗೆಲ್ಲ ಊಟ ಹಾಕ್ಬೇಕು. ಆ ಹೆಂಗ?
ಏ ಅಜ, ಇನ್ನು ಊಟಕ್ಕೆ ರೇಷನ್ ಗಿಷನ್ ಯಾತ್ರೆ ತಂದಿಲ್ಲ ನಾವು. ಅರ್ಜೆಂಟ್ ಮದುವೆ ಆಗಿದೆ. ಆ, ನಾಳೆ ಅಲ್ಲ, ನಾಡದ್ದ ನಾಡದ್ದು ಊಟಕ್ಕೆ ಹಾಕನ ಹೇಳು. ಹಾ, ಊರಿಗೆಲ್ಲ ಕರೆದು ಒಂದೀಟು ಪಾಯಸ ಗೀಸ ಮಾಡ್ಬಿಟ್ಟು ಊರಿಗೆಲ್ಲ ಊಟಕ್ಕೆ ಹಾಕ್ಬಿಡೋಣ.
ಈ ಪಾಯಸನೇ ನನಗೆ ಪಾಯಸ ಎಲ್ಲ ಇಳಿಯಲ್ಲವ. ನಾನು ನಿನ್ನ ಮಗಳು ಮದುವೆ ಮಾಡಿದ್ದೀನಿ, ಮುಂದೆ ನಿಂತು ಅಣ್ಣ ನನಗೆ ನನಗೆ ಪಾಯಸ ಎಲ್ಲ ಹಾಕಂಗಿಲ್ಲ. ನನಗೆ ಏನಿದ್ರು ಹೋಳಿಗೆ ಹೋಳಿಗೆ ಮಾಡಿಕ್ಬೇಕು ನೀನು ಸೀತಕ್ಕ.
ಅಯ್ಯೋ, ಆದ್ ಬಿಡಪ್ಪ. ಅಯ್ಯ, ನೀ ಮುಂದೆ ನಿಂತು ಇಷ್ಟು ಮುತುವರ್ಜಿಯಿಂದ ಅಣ್ಣನಂಗೆ ಮಾಡಿಯಾ, ನಿನಗೆ ಒಳಗೆ ಇಕ್ಕದಂಗೆ ಮಾಡ್ತಾ ಮಾಡ್ತಾ ಹೇಳಪ್ಪ.
ನೋಡ್ರಿ, ಅಂತೂ ಇಂತೂ ಎಲ್ಲರೂ ಕೇಳ್ತಿದ್ರಲ್ಲ ಯಾವಾಗ ಮದುವೆ ಯಾವಾಗ ಮದುವೆ ಅಂತದ್ದು. ಹಂಗೂ ಹಿಂಗೂ ನನ್ನ ಪಾರಿ ನನ್ನ ಮದುವೆ ಆಗ್ಬಿಟ್ಟೆ. ಎಷ್ಟೋ ಅಡೆತಡೆಗಳು ಬಂದ್ಬಿಟ್ವು ನಮ್ಮ ನಡುವೆ. ಹಾಂ, ಅಷ್ಟೆಲ್ಲ ಇದ್ರೂ ನಾವು ಮೀರಿ ನಮ್ಮ ಪ್ರೀತಿ ಉಳಿಸ್ಕೊಂಡು ಮದುವೆ ಆಗ್ಬಿಟ್ವಿ. ಅದು ಇನ್ನೊಂದು ಬೇಜಾರೇನು ಅಂದರೆ, ಈಗ ಮನೆಗೆ ಹೋದ್ಮೇಲೆ ಏನು ಕಾದೈತೋ ಏನೋ ಅಂತಂದು ಭಾಳ ಬೇಜಾರಾಗ್ತೈತೆ. ಅಲ್ಲಿನ ಪರಿಸ್ಥಿತಿ ಏನಾರು ಇರಲಿ, ಕಡೆಗೂ ನಾನು ಇಷ್ಟಪಟ್ಟಿದ್ದು ಹುಡುಗಿ ಕೈ ಹಿಡಿದ್ನಲ್ಲ, ಅಷ್ಟು ಸಂತೋಷ ಸಾಕು ನನಗೆ. ನೋಡ್ರಿ, ಕತೆ ಹೀಗೆ ಮುಂದೋಗ್ತಾನೆ ಇರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದರೆ ಹಾಂ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಮದುವೆ ಬೇರೆ ಆಗ್ಬಿಟ್ಟಿದ್ದೀವಿ, ಹಾಂ ನಮಗೆ ವಿಶಸ್ ಕೂಡ ತಿಳಿಸ್ಬೇಕು ನೀವು. ಹಾಂ, ಹಾಗೆ ನನ್ನ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.